ಬಗಿನಗೆರೆ VSSNಗೆ ಅಧ್ಯಕ್ಷರಾಗಿ ಹೇಮಾವತಿ ರಾಜಣ್ಣ ಅವಿರೋಧವಾಗಿ ಆಯ್ಕೆ. ಮಾಗಡಿ ತಾಲೂಕಿನ ಬಗಿನಗೆರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ನೂತನ ಅಧ್ಯಕ್ಷರಾಗಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಹೇಮಾವತಿ ರಾಜಣ್ಣ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಹೇಮಾವತಿ ರಾಜಣ್ಣ ಅವರೊಬ್ಬರೇ ನಾಮಪತ್ರ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಚುನಾವಣಾ ಅಧಿಕಾರಿ ಮುಂದಿನ ಅವಧಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಎಂದು ಘೋಷಣೆ ಮಾಡ್ತಾ ಇದ್ದಂತೆ ಬೆಂಬಲಿಗರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ನೂತನ ಅಧ್ಯಕ್ಷೆ ಹೇಮಾವತಿ ರಾಜಣ್ಣ ಮಾತನಾಡಿದರು. ಶಾಸಕ ಬಾಲಕೃಷ್ಣ, ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಎಚ್ಎನ್ ಅಶೋಕ್ ಹಾಗೂ ಸಂಘದ ನಿರ್ದೇಶಕರು ಅಧ್ಯಕ್ಷರಾಗಿ ಆಯ್ಕೆ ಮಾಡಿರುವುದಕ್ಕೆ ಅಭಿನಂದನೆ ಸಲ್ಲಿಸಲಾಗುತ್ತದೆ. ಸಂಘವನ್ನು ಮತ್ತಷ್ಟು ಎತ್ತರಕ್ಕೆ ಕೊಂಡೊಯ್ಯುವ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಲಾಗುತ್ತದೆ ಎಂದು ತಿಳಿಸಿದರು. ಸಂಘದ ನಿರ್ದೇಶಕರಾದ ಕೆಂಪೇಗೌಡ, ತಿಮ್ಮಪ್ಪ, ಕಲ್ಲುಬಸಯ್ಯ, ರಾಮಚಂದ್ರ, ಕೆಂಪಣ್ಣ, ಗೌರಮ್ಮ, ಹನುಮಂತಯ್ಯ, ಬೆಟ್ಟೇಗೌಡ, ಶಿವಪ್ರಸಾದ್, ಬಿಎಸ್ ಕುಮಾರ್, ಶಿವರಾಜು, ರವೀಶ್, ವೆಂಕಟೇಶ್, ನರಸಿಂಹಮೂರ್ತಿ, ಗಂಗಾಧರಯ್ಯ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಭಾಗದಲ್ಲ, ಈ ತಾಲೂಕಲ್ಲೇ ಫಸ್ಟ್ ಪ್ರಪ್ರಥಮವಾಗಿ ಸೊಸೈಟಿಗೆ ಅಧ್ಯಕ್ಷ ಇರೋದು. ಹಾಗೆ ನಮ್ಮ ನಾಯಕರಂತ ಬಾಲಣ್ಣವರು ಮತ್ತು ಅಶೋಕಣ್ಣವರು, ಸಂಸದ ಸುರೇಶಣ್ಣವರು ಸೇರಿ ಹೇಮರಾಜಣ್ಣವ್ರನ್ನ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನಾವು ಶುಭವನ್ನು ಕೋರ್ತೇನೆ. ಒಳ್ಳೆ ಕೆಲಸ ಮಾಡಿಸ್ಕೊಂಡು ಹೋಗ್ಲಿ. ಅಶೋಕ್ ಅಣ್ಣವರು ಈ ಕ್ಷೇತ್ರದಲ್ಲಿ, ಈ ತಾಲೂಕಿಗೆ ಒಳ್ಳೆ ಸಹಕಾರ ಸಂಘದಲ್ಲಿ ಒಳ್ಳೆ ಕೆಲಸವನ್ನು ಮಾಡ್ಕೊಂಡಿದ್ದಾರೆ. ಎಲ್ಲ ಸೊಸೈಟಿಗೂ ಏನು 29 ಸೊಸೈಟಿ ಇದ್ದಾವೆ, ಎಲ್ಲವೂ ಸಹ ಉನ್ನತ ಮಟ್ಟದಲ್ಲಿದ್ದಾವೆ. ಒಳ್ಳೊಳ್ಳೆ ಬಿಲ್ಡಿಂಗ್ನ ಕಾಣ್ತಾ ಇದ್ದಾವೆ. ಇನ್ನೊಂದು ಕೇವಲ ನಾಲ್ಕೈದು ಸೊಸೈಟಿಗಳು ಬಿಲ್ಡಿಂಗ್ ಕಟ್ಟಿಲ್ಲ. ಅದನ್ನು ಈ ಕೆಲವೇ ವರ್ಷದಲ್ಲಿ ಅವೆಲ್ಲವನ್ನು ಕಂಪ್ಲೀಟ್ ಮಾಡ್ತಾರೆ. ಒಳ್ಳೆ ಕೆಲಸವನ್ನು ನಮ್ಮ ನಾಯಕರು ಅಶೋಕ್ ಅಣ್ಣವ್ರು ಮಾಡ್ತಾರೆ ಅಂತ ಮಾಡ್ತಾ ಇದ್ದಾರೆ. ಅದೇ ರೀತಿ ಹೇಮ ಅವರು ಸಹ ಅವ್ರಿಗೆ ಸ್ಪಂದಿಸಿ ಈ ಸೊಸೈಟಿನ ಉನ್ನತ ಮಟ್ಟಕ್ಕೆ ತಗೊಂಡ್ತಾರೆ ಅಂತ ನಾನು ಭಾವಿಸ್ತೇನೆ.
ಮಾಗಡಿ ತಾಲೂಕಿನಲ್ಲಿ, ಅದರಲ್ಲೂ ಕೂಡ ಈ ಒಂದು ಕುಗ್ರಾಮ ಬಗಿನಗೆರೆ 1960ರಲ್ಲಿ ಈ ಒಂದು ಸಂಸ್ಥೆ ಸ್ಥಾಪನೆ ಆಗಿದೆ, ಸೊಸೈಟಿ. ಈ ಒಂದು ಸೊಸೈಟಿ ಪ್ರಾರಂಭವಾಗಿದ್ದ ದಿನದಿಂದಲೂ ಕೂಡ ಎಲ್ಲ ರೀತಿಯ ಅಧ್ಯಕ್ಷರು ಕೂಡ ಆಗಿದ್ದಾರೆ, ಎಲ್ಲ ಕೆಲಸ ಕಾರ್ಯಕ್ರಮ ಮಾಡ್ಕೊಂಡ್ಬಂದಿದ್ದಾರೆ. ಆದರೆ ಒಂದು ಮಹಿಳಾ ಅಧ್ಯಕ್ಷನ ಯಾವುದೇ ಕಾರಣಕ್ಕೂ ಇಲ್ಲಿವರೆಗೂ ಮಾಡಿರಲಿಲ್ಲ. ಈಗ ಇದೇ ಪ್ರಥಮವಾಗಿ ಈ ಹೇಮಾವತಿ ರಾಜಣ್ಣ ಇವ್ರನ್ನ ನಮ್ಮ ಜನಪ್ರಿಯ ಶಾಸಕರು, ಜನಮೆಚ್ಚಿದ ನಾಯಕರು ಆದಂಥ ಎಚ್ ಸಿ ಬಾಲಕೃಷ್ಣ ಬಾಲಣ್ಣನವರು, ಹಾಗೆ ಎಚ್ ಎನ್ ಅಶೋಕಣ್ಣ ತಮ್ಮಾಜಣ್ಣನವರು, ಮಾಜಿ ಸಂಸದರಾದ ಸುರೇಶಣ್ಣನವರು, ಇವರ ಆಶೀರ್ವಾದದೊಂದಿಗೆ ಮತ್ತೆ ನಮ್ಮ ಏನು ತಾಲೂಕಿನ ನಾಯಕರುಗಳೆಲ್ಲರೂ ಸೇರಿ, ಧನಂಜಯಣ್ಣ ಆಗಿರ್ಬೋದು, ಶಿವರಾಜ್ ಆಗಿರ್ಬೋದು, ಎಲ್ಲರೂ ಸೇರಿ ಒಂದು ಹೇಮಾವತಿ ರಾಜಣ್ಣವರಿಗೆ ಆಗಬೇಕು ಅಂತ ಒಂದು ಆಸೆ ಪಟ್ಟು ಅವ್ರನ್ನ ಇವತ್ತು ದಿವಸ ಅಧ್ಯಕ್ಷ ಸ್ಥಾನದಲ್ಲಿ ಕೂರಿಸಿದ್ದಾರೆ. ನಮ್ಮ ಎಲ್ಲರ ಬೆಂಬಲ ಕೂಡ ಅವ್ರಿಗೆ ಆಶೀರ್ವಾದದೊಂದಿಗೆ ನಮ್ಮ ಸಹಕಾರ ಎಲ್ಲ ಸಂಪೂರ್ಣವಾಗಿ ಹೇಮಾವತಿ ರಾಜಣ್ಣವರಿಗೆ ಇರುತ್ತದೆ. ಈ ಒಂದು ಸೊಸೈಟಿ ಏನು ಹಿಂದಿನ ದಿನಗಳಲ್ಲಿ ಈ ಒಂದು ಸೊಸೈಟಿ ತುಂಬಾ ಲಾಸಲ್ಲಿ ನಡೀತಾ ಇತ್ತು. ಆದರೆ ಈ ಒಂದು ಏನು 10 ವರ್ಷದ ನಂತರ, ಏನು ಬಂದಂತ 10 ವರ್ಷದ ನಂತರ ಈ ಒಂದು ಸಹಕಾರ ಸಂಸ್ಥೆ ಉತ್ತುಂಗ ಮಟ್ಟಕ್ಕೆ ಏರಿದೆ. ಅದೇ ರೀತಿ ಈ ಒಂದು ಸಹಕಾರ ಸಂಘದ ಬಿಲ್ಡಿಂಗ್ ಕೂಡ ಆಗಿದೆ. ಇದು ಇನ್ನೇನು ಪ್ರಾರಂಭ ಆಗ್ತಾ ಇದೆ. ಅದೇ ರೀತಿ ನಮ್ಮ ಹೇಮಾವತಿ ರಾಜಣ್ಣವರು ಇನ್ನು ಮುಂದೆ ಏನು ಈ ಸೊಸೈಟಿಯನ್ನ ಉತ್ತುಂಗ ಮಟ್ಟಕ್ಕೆ ತಗೊಂಡು ಹೋಗ್ಲಿ ಅಂತ ಹೇಳ್ತಾ, ನಮ್ಮ ಸಹಕಾರ ಕೂಡ ಸಂಪೂರ್ಣವಾಗಿದೆ ಅಂತ ಹೇಳ್ತಾ ಇದ್ದೇವೆ.
ಮೇಡಮ್, ಏನ್ ಹೇಳ್ತೀರಾ ಬಾಲಣ್ಣನಿಗೆ? ತಮ್ಮನ್ನ ಅಧ್ಯಕ್ಷ ಆಯ್ಕೆ ಮಾಡಿದ್ದಾರೆ. ಅಶೋಕ್ ಅಣ್ಣನಿಗೆ ಏನ್ ಹೇಳ್ತೀರಾ?
ತುಂಬಾ ತುಂಬಾ ಧನ್ಯವಾದಗಳು ಸಲ್ಲಿಸಕ್ಕೆ ಇಷ್ಟಪಡ್ತೇನೆ. ಹಾಗೆ ಅವ್ರ ಹೆಸರನ್ನ ಉಳ್ಸೋಕ್ಕೂ ಪ್ರಯತ್ನ ಮಾಡ್ತೀನಿ.
ಓಕೆ, ಬಹಳ ಖುಷಿ ಆಯ್ತು. ಓಕೆ, ಬಹಳ ಖುಷಿ ಆಯ್ತು. ಹೆಣ್ಮಗಳ ಜಾಗೆ ಒಂದು ಶಕ್ತಿಯನ್ನು ತುಂಬ ನಿಟ್ಟಿನಲ್ಲಿ ಬಾಲಣ್ಣ, ತಮ್ಮಾಜಣ್ಣ, ಸುರೇಶಣ್ಣ ಎಲ್ಲ ಇವರಿಗೆ ಆಶೀರ್ವಾದ ಮಾಡಿರೋದಕ್ಕೆ ಬಹಳ ಖುಷಿ ಖುಷಿ. ನಿಮ್ಮ ಕಾಲದಲ್ಲಿ ಸೊಸೈಟಿಯನ್ನು ಅಭಿವೃದ್ಧಿ ಕಡೆ ಕೊಂಡೊಯ್ಯಿರಿ ಅಂತ ಹೇಳ್ತಾ ಈ ದಿನದ ಕಾರ್ಯಕ್ರಮನ ಮುಗಿಸೋಣ.